ದ್ವಾರಕೆಯೊಳಗೆ ಬರದ ಅತ್ಯಧಿಕ ವೈಭವದಿ
ಸ್ವಾಮಿ, ನಿಶ್ಚಯಿಸಿದ್ದು ಕನಕಾಂಗಿ ಕಲ್ಯಾಣ.
ಓ ಓ ಹಾ ಹಾ
ನನ್ನ ತಲೆಯಲ್ಲಿ ತುಂಬಿರುವುದೇ ಸುಭದ್ರಾ ಕಲ್ಯಾಣ.
ಓ
ನಾಗನಗರ ನಗರಾಧ್ಯಕ್ಷನಿಗೆ ತಂಗಿ ಸುಭದ್ರೆಯನ್ನು ಕೊಡಬೇಕು, ಕೊಟ್ಟು ಮದುವೆ ಮಾಡಬೇಕೆಂದು ನಾನು ಯೋಚನೆ ಪೂರ್ತಿ ಹಾಳು ಮಾಡುನಲ್ಲ ಕೃಷ್ಣ.
ಹಾ ಹಾ ನಿಮ್ಮ ಯೋಚನೆ. ಎಲ್ಲ ತಲೆ ಕೆಳಗಾಗೋಯ್ತು ಹಾ ಹ್ಮ್
ಹಾಗಾಗಿ ಅವನು ನನ್ನ ಒಂದು ಮುಖದ ಪರಿಚಯ ಉಂಟು, ಇನ್ನೊಂದು ಮುಖದ ಪರಿಚಯ ಆಗ್ಬೇಕು ಅವನಿಗೆ.
ಹಾ ಹೌದಪ್ಪ.
ಶಟೇ ಶಾಟ್ಯಂ ಸಮಾಚಾರ ತಂದ ಹಾಗೆ ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು.
ಹಾ ಅದು
ತಯಾರಿ ಮಾಡಿದ್ದೇನೆ, ನೋಡೋಣ.
ನಮೋ ನಮಃ.
ಏನೋ ಬಂದೆ.
ಯಾದವಗ್ರಣಿ ಕೇಳು, ಯಾದವಗ್ರಣಿ ಕೇಳು, ಸಂತಸ ನೀಲಯದಿಂದೇಳು, ಆದರಿಸುತ್ತ ಗುರು ಭೂಪಾಲನು ಸುವಿನೋದದಿ ಕಣ ಐರಿದನಿಲುಲಿಗೆ.
ಓ ಬೋಳ್ರಾಮ್ ದೇವರಿಗೆ ನಮೋ ನಮಃ.
ಮೂರ್ ಕಾಸಿನವನೇ ಯಾರ ಬೋಡ್ರಾಮ?
ಅಲ್ಲ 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 ಅಲ್ಲ, ಅದು ಓಡ್ ಬಂದೇ ಇಲ್ವಾ? ಓಡ್ ಬಂದ ಶ್ವಾಸ ಶಬ್ದ ಒಟ್ಟಿಗೆ ಬಂದ್ರಿಂದ ಬಲರಾಮ ಹೋಗಿ ಬೋಳ್ರಾಮ ಇದ್ದದು.
ಮತ್ತೆ ಈ ರೀತಿ ಬೆಳೆದ್ರೆ ಹಾಗಾಗದೆ ಏನಾಗ್ತದೆ?
ಎಲ್ಲ ನಿಮ್ಮ ಅನುಗ್ರಹ, ಸಾಕಿದ್ದೀವಿ ಅಲ್ವಾ ಒಡೆಯ.
ಹಾ, ಹೇಳು ಹೇಳು.
ಇದು ಓ ಯಾವ್ದೋ ಉಗ್ರಣಿಗಳೇ.
ಯಾದವಾಗ್ರಣಿ.
ಹೌದು ಹೌದು, ನಾನು ನಿಮ್ಮವ, ದ್ವಾರದಲ್ಲೇ ಇದ್ದವ ನಾನು, ಇಲ್ಲಿ ಬರ್ತಾ ಇದ್ದವ.
ಹಾ ಹಾ, ಅದ್ ನನ್ ಕಣ್ಣು ಕಾಣ್ತದೆ, ಕಿವಿಯೂ ಕೇಳ್ತದೆ.
ಹಾಗೆ ಎಲ್ಲಿ ಮರ ಇನ್ನು ಕೆಲವು ಕಾಲ.
ಹಾ
ಆದ್ರೆ ಈಗ ಯಾಕೆ ಬಂದೆ, ಬಹಳ ಅವಸರ ಆಯಿತು.
ಹಾ, ಏನು ಏನು ವಿಶೇಷ?
ಅಲ್ಲಿ ಬಹಳ ವಿಶೇಷ, ಇವತ್ತು ಬಹಳ ಜನ ಬಂದ್ರು.
ಯಾಕ?
ನಮ್ಮೂರು ಯಾರು ಅಲ್ಲ, ನಮ್ಮೂರಿನವರು ಅಲ್ಲ.
ಮತ್ತೆ ಯಾರು ಅಂತ ಕೇಳಲಿಲ್ವಾ?
ಕೇಳಿದೆ, ಎಲ್ಲ ಪರದೇಶಿಗಳು.
ಪರದೇಶಿಗರು.
ಹೌದು ಹೌದು.
ಹಾ ಹಾ,
ಈಗ ವಿಚಾರ ಮಾಡಿದೆ ಯಾರು ಅಂತೇಳಿ, ಅವರು ಆಸ್ತಿ ನಾಸ್ತಿ
ಪೂರ್ತಿ ಕಳ್ಕೊಂಡವರ?
ಎಂತ ಐತೆ ನಮಗೆ ಗೊತ್ತಿಲ್ಲ.
ಹಸ್ತಿನಾವತಿ.
ಹೌದೌದೌದೌದು, ಅಲ್ಲಿ ಅಧಿಕಾರಿ ಕುರಿರಾಯ,
ನಿನ್ನ ಅಪ್ಪ ಕುರುರಾಯ,
ಅದೇ ಸಂಬರ್ ಸುಯೋಧನ.
ಸಮ್ರಾಟ್ ಸುಯೋಧನ.
ಹೌದೌದೌದು, ಅಷ್ಟೇ ಅಲ್ಲ, ಹಾ ಒಟ್ಟಿಗೆ ಬಂದವರು ಇದ್ದಾರೆ.
ಹ್ಮ್,
ಅವನ್ ತಮ್ಮ ವಿಶ್ವಾಸ.
ದುಶ್ಯಾಸನ,
ಹೌದೌದು, ಅವನ ಭಾವ ಸೈಂಗೋ ಅಲ್ಲ.
ಸೈಂಧವ.
ಹೌದು ಹೌದು. ಅವನ ವಿಶೇಷ ಅಂತ ಹೇಳಿದ್ರೆ ನಮ್ಗೆ ಬಹಳ ಸಂತೋಷ ಆಗ್ತದೆ ಕೇಳಿದ್ರೆ.
ಏನು ಎಂತದದು?
ಬೇರೆ ಯಾರು ಬಂದದ್ದಲ್ಲ, ಆ ಕೌರವನ ಹೆಂಡತಿ ಬಾಣಂತಿ ಬಂದಿದ್ದಾಳೆ.
ಎಂತ?
ಅಪ್ಪ ಮದುಮಗ, ಮಗ ಮದುಮಗ, ಅಮ್ಮ ಬಾಣಂತಿಯ?
ಹಾ. ಹಾ. ನಂಗೆ ಗೊತ್ತಿಲ್ಲ. ಹೋಗ್ ಬಂದವ್ರು ನೀವಲ್ವಾ?
ಭಾನುಮತಿ.
ಅದೇ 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 ಅದೇ. ಆಮೇಲೆ ಕ್ಯಾಕರಣ.
ಕಲಿಕರಣ.
ಹೌದು ಹೌದು. ಅಯ್ಯೋ, ಆಚಾರ್ಯ ಹಿಂದೆ ಉಂಟು ಮಾರ್ರೆ.
ಹಾ ಹಾ.
ಓ, ಆ ವಿಷಯ ಒಬ್ಬರಲ್ಲ ಇಬ್ಬರಲ್ಲ.
ಅವರು ವಿಶೇಷವೇ ಅದು.
ಹೌದು.
ಅವರು ಒಬ್ಬರೇ ಇದ್ರು ಅವ್ರ ಜೊತೆ ಹಿಂಡಿ ಇರ್ತದೆ.
ಅದೇ ವಿಶೇಷ.
ಹೇಳು.
ಒಂದು ಭೀಷ್ಮಾಚಾರ್ಯ ಮತ್ತು ಕುಪ್ಪಯ್ಯಾಚಾರ್ಯರು, ದ್ರೋಣಾಚಾರ್ಯರು, ಕುತು ಕುತು ವರ್ಮ.
ಕೃಪಾಚಾರ್ಯರು, ದ್ರೋಣಾಚಾರ್ಯರು, ನೀ ಆಚಾರ್ಯರು ಹೇಳು ಸಾಕು ಸಾಕು.
ಸಾಕಲ್ಲ? ಅವರೆಲ್ಲ ಇದ್ದಾರೆ.
ಹಾ.
ನಾನು ಕೇಳಿದೆ ಇದೇನ್ ಕತೆ ಅಂತ ಹೇಳಿ.
ಹ್ಮ್ ಹ್ಮ್.
ಆಗ ಅವ್ರು ಹೇಳಿದ್ರು, ನಿಮ್ಮಗಳ ಕನಕಂಗಿಯನ್ನ ಅನ್ನ ಗೌರವ ಮಗ ಅಂತ ಅವಲಕ್ಷಣಿ ಕೊಟ್ಟ.
ಕನಕಾಂಗಿ ನೀನೇ ಹೀಗೆ ಹೇಳಿದ್ರೆ ಉಳಿದವರು ಏನು ಹೇಳ್ತಾರ?
ಅಲ್ಲ,
ಆ ಲಕ್ಷಣ ಕುಮಾರನಿಗೆ
ಕೊಟ್ಟು ಎರಡು ಮೂತ್ರ ಅಂತ ನಿಶ್ಚಯವಾದ
ಎರಡು ಮುಹೂರ್ತ ನೀವು ಯಾವ ಪ್ರಾಜ್ಞರನ್ನೇ ಕೇಳು, ಪುರೋಹಿತರು ಮದುವೆಗೆ ಎರಡು ಮುಹೂರ್ತ ಇಡ್ತಾರೆ.
ಅಂತ ಇಟ್ಟಿದ್ದೀರಂತೆ. ಹಾ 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 ಹಾ.
ಯಾಕೆ?
ಯಾಕೊಡೆಯ?
ಮೊದಲನೇ ಮುಹೂರ್ತದಲ್ಲಿ ಮದುವೆ ಆಗದೆ ಇದ್ರೆ
ಎರಡನೇ ಮುಹೂರ್ತದಲ್ಲಿ ನಿಂತು ಹೋಗ್ಬೇಕು ಅಂತ.
ಎರಡನೇ ಮುಹೂರ್ತಕ್ಕಾದ್ರೂ ಆಗಬೇಕು.
ಹಾ, ಆಗ್ಬೇಕು ಆಗ್ಬೇಕು ಆಗ್ಬೇಕು.
ನಾನು ಜಾಣ್ಮೆ ವಹಿಸಿದ್ದೇನೆ.
ಅಯ್ಯೋ, ನಿಮ್ ಬುದ್ಧಿವಂತಿಕೆ ಹೇಳ್ಕೊಡ್ಬೇಕಾ?
ಯಾಕೆ?
ಯಾಕೆ?
ಒಂದು ಷಷ್ಠಿ,
ಹಾ, ಮತ್ತೊಂದು ದಶಮಿ.
ದಶಮಿ.
ಹೌದು ಹೌದು. ಹಾ, ಎರಡು ಮುಹೂರ್ತ ಇಟ್ಟಿದ್ದು ಅಂತ ಕೇಳುತ್ತೇವೆ.
ಹ್ಮ್.
ಇವತ್ತು ಯಾಕೆ ಬಂದ್ರಿ ಕೇಳಿದೆ.
ಈ ದಿನ ಷಷ್ಠಿಯಲಿ, ಈ ದಿನ ಷಷ್ಠಿಯಲಿ ಲಗ್ನವ ಸಾಧಿಸಲೆನುತ್ತಲ್ಲಿ ಸಾದಿಯ ರತಿ ಸಂಭ್ರಮದೊಳಿದಿರುಗೊಳ್ಳಲೈದು ತಡೆಯದೆ ತವಕಗಳು ಯಾದವ ಕಣಿ ಕೇಳು.
ಒಡೆಯ, ಇವತ್ತು ಯಾಕೆ ಬಂದ್ರಿ ಕೇಳಿದಾಗ ಹೇಳಿದ್ರು, ಇವತ್ತೇ ಷಷ್ಠಿ ಮುಹೂರ್ತ, ಹಾಗಾಗಿ ನಾವೆಲ್ಲ ದಪ್ಪಣ ಹಿಡ್ಕೊಂಡೇ ಬಂದಿದ್ದೇವೆ, ಸಹಿತ ಬಂದಿದ್ದೇವೆ.
ಹ್ಮ್. ದಿಬ್ಬಣ ಅರ್ಥ ಮಾಡಿಕೊ.
ಹಾ,
ಸುಭದ್ರಾ ಕಲ್ಯಾಣದಲ್ಲಿ ಅವಮಾನ ಅವನಿಗಾದರೂ ಬಲಭದ್ರನ ಸಂಬಂಧ ಅವನಿಗೆ ಇಷ್ಟ.
ಆದರೂ ಇಷ್ಟ ಆಯಿತು.
ಹಾಗಾಗಿಯೇ ನನ್ನ ಮಗಳನ್ನ ಸೊಸೆಯನ್ನಾಗಿ ಸ್ವೀಕರಿಸುವುದಕ್ಕೆ
ಎಲ್ಲ ದಿಬ್ಬಣ ಸಮೇತರಾಗಿ,
ಅದು ಅಲ್ಲ, ಷಷ್ಠಿ ಮುಹೂರ್ತಕ್ಕೆ ಬಂದದ್ದು.
ಬೇಗ ಬಂದಿದ್ದಾರೆ.
ಹ್ಮ್
ಹೌದೌದು. ಈಗ ಅವರು ಎಲ್ಲಿದ್ದಾರೆ?
ಹ್ಮ್.
ಎಲ್ಲ ಪುರ ಬಾವಿ ಒಳಗಿದ್ದಾರೆ,
ಬಾಹ್ಯೆಯಲ್ಲಿ
ಅಲ್ಲಿದ್ದಾರೆ. ನೀವು ಬರ್ಬೇಕಂತೆ, ಅವರು ಮನಸ್ಸು ಬೇಕಂತೆ.
ವಂದಿಸಬೇಕು.
ಹೌದೌದೌದು.
ಎಂತ ಚರಣ ನುಡಿಯ ದಿನ್ನ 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 ಎಂತ ಚರಣ ನುಡಿಯ ಎಂದ ಚರನ ನುಡಿಯ ಲಾಲಿಸುತ್ತೊಂದು ರೋಹಿಣಿ ತನಯ, ಲಾಲಿಸುತ್ತೊಂದು ರೋಹಿಣಿ ತನಯ. ಚಂದವಾಯಿತೆನು ತವನನ್ನು ಮನ್ನಿಸಿ, ಚಂದವಾಯಿತೆನು ತವನನ್ನು ಮನ್ನಿಸಿ ನಡೆ ತಂದನು ಶ್ರೀ ಗೋವಿಂದನ ಕಾಣಲು. ಚಂದವಾಯಿತೆನು ತವನನ್ನು ಮನ್ನಿಸಿ ನಡೆ ತಂದನು ಶ್ರೀ ಗೋವಿಂದನ ಕಾಣಲು. ಎಂದ ಚರಣ ನುಡಿಯೋ.
ಏ ದೇವ್ರೇ, ನನಗ್ ಕಣ್ಣು ತುಂಬ ಹೋಯ್ತು ಒಡೆಯ. ಎಷ್ಟು ಕಾಲ ಆಗಿತ್ತು ಮಾರ್ರೆ ನೀವು ಈ ರೀತಿ ಹಾಡ್ದಿದೆ ಹಾಡ್ದೆ. ಆದ್ರೆ ಇನ್ನು ಯಾವಾಗ ಮಾತ್ರ ಅದೊಂದು ಸಮಸ್ಯೆ ಉಂಟು. ಆದ್ರೆ ಇವತ್ತು ಮಾತ್ರ ಸುಳ್ಳಲ್ಲ.
ಹಾಗಲ್ಲ ಅದು. ನಾವು ಹೂಡಿದಂತಹ ಊಟ ಯಶಸ್ವಿ ಆಗ್ತದೆ ಅಂತಾದ್ರೆ, ನಮ್ಮ ಪ್ರಯತ್ನ ಫಲ ಕೊಡ್ತದೆ ಅಂತಾದ್ರೆ, ನಡೆದರೂ ಕುಣಿದ ಹಾಗೆ ಕಾಣುವುದು.
ಆದ್ರೆ ಆದ್ರೆ ಅನುಮಾನವೇ ಇಲ್ಲ. ಅಲ್ಲ, ಇವತ್ತಿನ ನಡೆದದ್ದೇ ಅದು ನಮಗ್ ಕುಡ್ದಾಗ ಆಯ್ತು. ಅದೇ ಹೇಳೋದಲ್ವ, ಅಜ್ಜ ಊರಿದ್ರೆ ಸಾಕು ಮೊಮ್ಮಗ ಹಾಡ್ಬೇಕು ಅಂತ ಹೇಳಿ. ಅಜ್ಜ ಊರಿದ್ರೆ ಸಾಕದು.
ಏ, ಅದಲ್ಲ ಹೇಳುವುದು.
ಓ.
ನನಗೆ ಸುಭದ್ರಾ ಕಲ್ಯಾಣದಲ್ಲಿ ಅವಮಾನ ಆದದ್ದು ಈಗಲೂ ನೆನಪಿದೆ.
ಹೌದು, ಸಹಿಸಿಕೊಳ್ಳಿ ಸಾಧ್ಯ ಇಲ್ಲ.
ನಮಗೆ ಈ ಸನಾತನ ಧರ್ಮದ ಮೇಲೆಲ್ಲ ಬಹಳ ಗೌರವ, ಕಾವಿ ಬಟ್ಟೆ ಉಟ್ಟು, ರುದ್ರಾಕ್ಷ ಹಿಡಿದು, ಕಮಂಡಲ ಹಿಡಿದು ಬಂದವ ಯತಿಯೆಂದೇ ಭಾವಿಸಿ
ನಂಬಿಕೆ. ಹೌದು, ಕುಡಿದು, ಹಿಡಿದು ಭಾವಿಸಿ
ಅವನ ಪಾದ ತೊಳೆದ್ ನೀರು ಕುಡಿದ್ದು ಎಷ್ಟು.
ಒಡೆಯ, ನೀವು ತೀರ್ಥ ಅಂತ ಕುಡಿದ್ರಿ, ನಾವು ಕೊಡಗಟ್ಲೆ ಕುಡ್ದಾಯ್ತಲ್ಲ ಒಡೆಯ.
ಆದ್ರೆ ಏನ್ ಮಾಡೋಣ?
ಏನ್ ಮಾಡುವ?
ಅವ ಎಷ್ಟು ಮೋಸಗಾರ ಅಂತ ನನಗ್ ಗೊತ್ತಿತ್ತ ಕೊನೆಗೆ ನೋಡಿದ್ರೆ ಕೃಷ್ಣ ಅವ ಇಬ್ರು ಸೇರಿ ಈ ಕಾರ್ಯ ಮಾಡುದು.
ಅಲ್ವಾ? ಹೌದಾ? ಹೌದು ಮಾರಾಯ.
ಹಾಲು ಸಕ್ಕರೆ ಒಂದಾಯ್ತು,
ಬಟ್ಲು ಮಾತ್ರ ಬೇರೆ ಆಯ್ತು.
ಹೌದಾ?
ಹೌದೌದು.
ಈ ಸಾರಿ ಬುದ್ಧಿ ಕಲಿಸಲೇಬೇಕು.
ಬಿಡಬಾರ್ದು.
ಯಾಕೆಂದ್ರೆ ಕೌರವನಿಗೆ ಹೇಳಿದ್ದ ಅವನಿಗೆ ಗೊತ್ತಿಲ್ಲ, ದಿಬ್ಬಣ ಬಂದದ್ದು ಗೊತ್ತಿಲ್ಲ.
ಯಾಕೆ? ಗೊತ್ತಿಲ್ಲ, ಗೊತ್ತಿಲ್ಲ.
ಹಾಗಾಗಿ ಈ ದಿಬ್ಬಣ ಬಂದ್ಮೇಲೆ ಅವ ಎಂತ ಮಾಡ್ತಾನೆ?
ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ. ಆದ್ದರಿಂದ ಅವ ಎಲ್ಲಿದ್ದಾನೆ ನೋಡು.
ಅವ ಅಂದ್ರೆ ಒಡೆಯ,
ಅವ ಎಲ್ಲಿದ್ದಾನೆ?
ಅವ ಅಂದ್ರೆ ಯಾರು?
ಅವ ಅಂದ್ರೆ ಇವ.
ಓ, ಇವನ? ಅವ ಅಲ್ಲಿಲ್ಲಲ್ಲ ಅಲ್ಲಿಗ. ಅವ ಅಲ್ಲಿ ಅವಾಗ ಇದ್ದ, ಅಲ್ಲಿ ನಿಂತ್ಕೊಂಡಿದ್ದ.
ಏ ಕರಿಯ.
ಹಾ. ಓ ಕರೀನ, ನಮ್ಮ ಕುಪ್ಪನ್ ತಮ್ಮ ಮೂಡಂಗಡಿ ಕರಿಯ. ಅವನು ಬಾಗಿಲಾಕಿ ಹೋಗಿ ಆಯ್ತು. ಹೋಗುವ ಮೊದಲೇ ನಿಮಗೆ ಎಷ್ಟು ಬೇಕು ಅಂತ ತೆಗೆದಿಟ್ಟು ಹೋಗಿದ್ದ ಅವ. ನನ್ನ ಹತ್ರ ಕೊಟ್ಟಿದ್ದ.
ಇಲ್ಲಿ ಬಾರ.
ವಾ.
ನಿನಗೆ ನನ್ ಕಂಡ್ರೆ ಕುಪ್ಪನ್ ಕಂಡಾಗ ಆಗ್ತದ.
ಶಾಂತಂ ಪಾಪ, ನೀನ್ ಯಾರು ಹೇಳ್ತಾರೆ ನಿಮಗೆ?
ಅದು ಕುಪ್ಪನ್ ತಮ್ಮ ಅನ್ನಲ್ಲ.
ಕರಿಯ ಕುಪ್ಪನ್ ತಮ್ಮ.
ಕರಿಯ ಅಂದ್ರೆ ಕೃಷ್ಣ.
ಎದ್ದೇಳು, ನಾನು ಇವ ಕುಪ್ಪನ್ ಮರ್ರ.
ಅಲ್ವಾ? ಅವನ ಗುಣ ನಮ್ಗೆ ಗೊತ್ತುಂಟು. ಹಚ್ಚಿಗಿದ್ದಲ್ಲಿ ಮೇಯುವುದು,
ಬೆಚ್ಚಗಿದ್ದಲ್ಲಿ ಮಲಗುವುದು.
ಹೌದಾ?
ಹೌದೌದೌದು.
ಹಾಗಾಗಿ ಎಲ್ಲಿದ್ದಾನೆ?
ಹಾ. ಹಾ.
ಇದ್ರೆ ಅವನ ಹೆಣ್ಣಂದಿರ ಮನೇಲಿದ್ದಾನೆ.
ಹಾ, ಮತ್ತೆ ಎಮ್ಮೆ ಹೋದ್ರೆ ಎಲ್ಲ ಹೋಗ್ತದೆ ಕೇಸರವಣಿಕೆ ಹೋಗುದು.
ಅಲ್ವಾ? ಅಲ್ವಾ?
ಅಲ್ಲಿ ಹುಡುಕಿದ್ರೆ.
ಹಾಗಾಗಿ ಅವ ಎಲ್ಲಿದ್ದಾನೆ ಕೂಗಿ ಕರೆ.
ಹಾ. ಇಲ್ಲ ಕರೀತೆ. ಓ ಕೃಷ್ಣಯ್ಯ!
ಓ ಓ.
ಕೃಷ್ಣಯ್ಯ!
ಓ ಅಣ್ಣ, ನಮೋ ನಮಃ.